ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಸೂಪರಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಗೊತ್ತಾ? ಕೆನೆಯಿಂದ ಬೆಣ್ಣೆ ಮಾಡೋದು ಹೇಗೆ ಅಂತ. ತುಂಬ ಈಸಿ. ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದು ತಣ್ಣಗಾದ ಮೇಲೆ ಕೆನೆ ಕಟ್ಟಿರುತ್ತಲ್ವ, ಅದನ್ನು ಈ ಥರ ಬಾಕ್ಸ್ಗಳಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೆ ಒಂದು ಮಿಕ್ಸಿದು ಜ್ಯೂಸರ್ ಜಾರ್ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ನಾನು ಆ್ಯಕ್ಚುಲಿ ಇದು 4 ಕಪ್ಸ್ ಇದೆ ಕೆನೆ, ಒಂದೊಂದೇ ಕಪ್ನ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಕಪ್ ಹಾಕ್ಕೊಂಡಿದ್ದೀನಿ ನೋಡಿ. ಕೆನೆ ಸೈಡಲ್ಲಿರುವಂಥ ಕೆನೆ ಎಲ್ಲ ಸ್ಪೂನಲ್ಲಿ ತೆಕ್ಕೊಂಡು ಹಾಕ್ತಾ ಇದ್ದೀನಿ. ಇದಕ್ಕೆಲ್ಲ ಹಾಕಿದಾದ್ಮೇಲೆ ನೀರು ಹಾಕ್ಕೋಬೇಕು. ನೀರು ಆ್ಯಕ್ಚುಲಿ ಕೆನೆಗಿಂತ ಸ್ವಲ್ಪ ಜಾಸ್ತಿ ಇರಬೇಕು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಬಾಕ್ಸು ಹಾಕಿ ಇಟ್ಕೋತಾ ಇದ್ದೀನಿ ನೋಡಿ. ಇವಾಗ ನೀರು ಹಾಕೋತಾ ಇದ್ದೀನಿ. ಕೆನೆಗಿಂತ ಸ್ವಲ್ಪ ಜಾಸ್ತಿ ಇದೆ ನೀರು. ಇದನ್ನ ಇವಾಗ ಮಿಕ್ಸಿಗೆ ಹಾಕಬೇಕು. ಹೇಗೆ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಮಿಕ್ಸಿ ರೆಡಿ ಇದೆ, ಜಾರ್ ಸಹಿತ ರೆಡಿ ಇದೆ. ಇವಾಗ ಇದನ್ನು ಇಲ್ಲಿ ಇಟ್ಬಿಟ್ಟು ಜಸ್ಟ್ ಆ್ಯಕ್ಚುಲಿ ಮಿಕ್ಸಿಯಲ್ಲಿ ಒಂದು ಆಪ್ಷನ್ ಇರುತ್ತಲ್ವ, ನಾಬನ್ನು ಲೆಫ್ಟ್ ಸೈಡ್ ಮೂವ್ ಮಾಡ್ಕೋಬೇಕು. ಆವಾಗ ನಮಗೆ ಬೆಣ್ಣೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ನೋಡಿ, ಲೆಫ್ಟ್ ಸೈಡ್ ಮೂವ್ ಮಾಡ್ತಿದ್ದೀನಿ. ಯೂಶ್ವಲ್ ಆಗಿ ರೈಟ್ ಸೈಡ್ ಮಾಡ್ತೀವಿ ನಾವು, ಬಟ್ ಈ ಬೆಣ್ಣೆಗೆ ಮಾತ್ರ ಲೆಫ್ಟ್ ಸೈಡೇ ಮಾಡ್ತಾ ಇರೋದು. ಇದನ್ನು ಒಂದು ಸುಮಾರು 10ರಿಂದ 20 ಸಾರಿ ಮಾಡ್ಕೋಬೇಕಾಗತ್ತೆ ನಿಧಾನಕ್ಕೆ. ನೋಡಿ ನೀವು ಹೇಗೆ ಮಾಡ್ತಾ ಇದ್ದೀನಿ ಅಂತ. ಆಗ ನಮಗೆ ಬೆಣ್ಣೆ ತುಂಬ ಈಸಿಯಾಗಿ ಬರುತ್ತೆ. ಇವಾಗ ಆಗಿದೆ. ಜಾರ್ ಓಪನ್ ಮಾಡ್ಕೋತಾ ಇದ್ದೀನಿ. ಇದು ಓಪನ್ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕೋತಾ ಇದ್ದೀನಿ. ಯಾವುದ್ರಲ್ಲಿ ನಾವು ಬೆಣ್ಣೆ ತೆಗಿತೀವೋ ಆ ಪಾತ್ರೆಯಲ್ಲಿ ಎಲ್ಲನೂ. ಇವಾಗ ನಾನು ತುಂಬ ಇರೋದ್ರಿಂದ ಒಂದು ದೊಡ್ಡ ಪಾತ್ರೆಗೆ ಹಾಕ್ತಿದ್ದೀನಿ. ನೀವು ಸ್ವಲ್ಪನೇ ಇದ್ದರೆ ಒಂದೇ ಸರಿಗೆ ಅದರಲ್ಲೇ ಹಾಕ್ಬೋದು. ಇವಾಗ ಎರಡನೇ ಕಪ್ನ ತೊಗೋತಾ ಇದ್ದೀನಿ ಮಿಕ್ಸಿ ಮಾಡೋಕ್ಕೆ. ಎಲ್ಲ ಆದಮೇಲೆ ಒಟ್ಟಿಗೆ ನಾನು ಬೆಣ್ಣೆ ತೆಗಿತೀನಿ, ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಆಗಿದೆ. ಎಲ್ಲದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈ ಬ್ಲೆಂಡರ್ ಇರುತ್ತಲ್ವ ಚಿಕ್ಕದು, ಹಿಟ್ಟೆಲ್ಲ ಮಿಕ್ಸ್ ಮಾಡೋಂಥದ್ದು, ಅದನ್ನು ತೊಗೊಂಡು ಬೆಣ್ಣೆ ನೀಟಾಗಿ ಬಂದುಬಿಡಲಿ ಒಂದು ಒಟ್ಟಿಗೆ ಅಂಥೇಳಿ ಸ್ವಲ್ಪ ಸ್ವಲ್ಪ ನೀರು ಹಾಕು ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಜಸ್ಟ್ ಮೇಲಿನ ಪದ್ರ ಮಾತ್ರ ನಾವು ಟಚ್ ಮಾಡಬೇಕು. ಕೆಳಗಡೆ ಎಲ್ಲ ಮಾಡಿದ್ರೆ ಮತ್ತೆ ಅದೆಲ್ಲ ಬ್ಲೆಂಡ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಅಲ್ಲಿ ಮೇಲೆ ಮಾತ್ರ ಮಾಡ್ತಾಯಿದ್ದೀನಿ ನಾನು, ಕೆಳಗೆಲ್ಲ ಏನೂ ಟಚ್ ಮಾಡ್ತಾ ಇಲ್ಲ.
ಮೇಲೆ ಎಲ್ಲ ನಿಧಾನವಾಗಿ ಬೆಣ್ಣೆನ ಒಂದು ಸೈಡ್ ಪಕ್ಕಕ್ಕೆ ಮಾಡ್ಕೋಬೇಕು. ಈಗ ಬೆಣ್ಣೆ ಎಲ್ಲ ಒಟ್ಟಿಗಾಗಿದೆ. ಇವಾಗ ಒಂದು ದಪ್ಪ ತಳದ ಪಾತ್ರೆ, ಅಲ್ಯೂಮಿನಿಯಂ ಪಾತ್ರೆ ತೊಗೊಂಡಿದ್ದೀನಿ ನಾನು. ತೆಳ್ಳಗಿರುವಂಥ ಪಾತ್ರೆಗಳನ್ನ ಇದಕ್ಕೆ ಯೂಶ್ವಲಿ ತೊಗೋಬಾರ್ದು, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ ತುಪ್ಪ ಮಾಡುವಾಗ. ಸೊ ಹಾಗಾಗಿ ನಾನು ದಪ್ಪ ಇರೋ ಪಾತ್ರೆ ತೊಗೊಂಡಿದ್ದೀನಿ. ಇವಾಗ ನೋಡಿ ಹೇಗೆ ಬೆಣ್ಣೆ ತೆಗೆಯೋದು ಅಂತ ತೋರಿಸ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನಮ್ಮ ಕೈಗೆ ಎಷ್ಟು ಆಗುತ್ತೋ ಅಷ್ಟು ತೊಗೊಂಡು ಈ ಥರ ನೀರನ್ನೆಲ್ಲ ತೆಗೆದುಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನ ಹಂಗೆ ಮಾಡಿಕೊಂಡು ಆ ಅಲ್ಯೂಮಿನಿಯಂ ಪಾತ್ರೆಗೆ ಹಾಕೋಬೇಕು. ಇದೇ ಥರ ಫುಲ್ ಪ್ರೊಸೀಜರ್ ಮಾಡಬೇಕು. ನಮಗೆ ನೀರು ಬೇಕಾದರೆ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಇವಾಗ ಇನ್ನೊಂದು ಸಾರಿ ಅದೇ ಥರ ಮಾಡ್ತಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ಬೆಣ್ಣೆನ ಹೇಗೆ ತೆಗೆಯೋದು ಈಸಿಯಾಗಿ ನೋಡ್ಕೊಳ್ಳಿ. ಈ ರೀತಿಯಾಗಿ ಪೂರ್ತಿ ಬೆಣ್ಣೆನ ಇವಾಗ ತೆಕ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸುಮಾರು ಒಂದು ಸೇರಿನಷ್ಟು ಬೆಣ್ಣೆ ಬರುತ್ತೆ ಒಂದು ತಿಂಗಳಿಗೆ. ಇದು ಒಂದು ತಿಂಗಳಿಗೆ ನನಗೆ 4 ಡಬ್ಬಿಗಳಷ್ಟು ಆಗಿತ್ತು. ಇವಾಗ ಒಂದು ಸೇರಿನಷ್ಟು ಬೆಣ್ಣೆ ಬಂದಿದೆ. ಇದನ್ನು ನೀಟಾಗಿ ತೊಳ್ಕೊಳ್ಳೋದು ಸಹಿತ ಅಷ್ಟೇ ಮುಖ್ಯ, ಇಲ್ಲ ಅಂದರೆ ಬೆಣ್ಣೆ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ರೆಡಿಯಾಗಿರೋ ಬೆಣ್ಣೆಯಿಂದ ತುಪ್ಪನ ಹೇಗೆ ಮಾಡೋದು ಅಂತ ನನ್ನ ಮುಂದಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇವಾಗ ಈ ರೆಡಿಯಾಗಿರೋ ಬೆಣ್ಣೆನ ನಾನು ನೀಟಾಗಿ 4ರಿಂದ 5 ಬಾರಿ ತೊಳೆದ್ಬಿಟ್ಟು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಈ ಹೇಗೆ ತುಪ್ಪ ಮಾಡೋದು ಅಂತ ತಿಳ್ಕೊಳ್ಬೇಕಾ? ಹಾಗಾದರೆ ನನ್ನ ಮುಂದಿನ ಬ್ಲಾಗನ್ನು ನೀವು ಖಂಡಿತವಾಗ್ಲೂ ನೋಡಿ. ಹೀಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಕುಕಿಂಗ್ ವ್ಲಾಗ್ಸ್ಗಳಿಗೆ ನಮ್ಮ ಚಾನಲ್ cookingvlogsinkannada subscribe ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. Thanks for watching. Bye bye.